ಬಂಧುಗಳೇ, ಯಾವ ನಮ್ಮ ರಾಜ್ಯದಲ್ಲಿ ಸಾಲವನ್ನು ಕೊಟ್ಟು ಸಾಲವನ್ನು ತಗೊಂಡಂಥ ಗ್ರಾಹಕರಿಗೆ ಕಿರುಕುಳವನ್ನು ಕೊಟ್ಟು ಮನೆ ಬಿಟ್ಟು ಹೋಗುವಂತೆ ಮಾಡಿದಂಥ ಯಾವ ಧರ್ಮಸ್ಥಳ ಸಂಘ ಮತ್ತು ಬೇರೆ ಬೇರೆ ಖಾಸಗಿ ಬ್ಯಾಂಕ್ಗಳ ವಿರುದ್ಧ ಶೀಘ್ರದಲ್ಲೇ ಯಾವ ನಮ್ಮ ರಾಷ್ಟ್ರೀಯ ಹಿಂದುಳಿದ ಅತಿ ಹಿಂದುಳಿದ ವರ್ಗಗಳ ಮಠಾಧೀಶರ ಒಕ್ಕೂಟ, ರಾಷ್ಟ್ರೀಯ AHINDA ಸಂಘಟನೆ ಇವೆರಡರ ನೇತೃತ್ವದಲ್ಲಿ ಈ ಯಾವ ಧರ್ಮಸ್ಥಳ ಸಂಘ ಇರ್ಬೋದು ಮತ್ತು ವಿವಿಧ ಖಾಸಗಿ ಬ್ಯಾಂಕ್ಗಳ ವಿರುದ್ಧವಾಗಿ ನಾವು ಅತಿ ಶೀಘ್ರದಲ್ಲಿ ಮುತ್ತಿಗೆ ಹಾಕೋದ್ರ ಜೊತೆಗೆ ಯಾವ ನೊಂದಂಥ ಜನರ ಕಣ್ಣೀರನ್ನು ಒರೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಒಂದನ್ನು ನಾನು ಹೇಳಬಯಸೋದಿಷ್ಟೇ, ಯಾವ ಧರ್ಮಸ್ಥಳ ಸಂಘದವರು ಸನ್ಮಾನ್ಯ ವೀರೇಂದ್ರ ಹೆಗ್ಗಡೇಜಿ ಅವರು ಹೇಳ್ತಾ ಇದ್ದಾರೆ, ಧರ್ಮಸ್ಥಳ ಸಂಘಕ್ಕೂ ಇದಕ್ಕೆ ಸಂಬಂಧ ಇಲ್ಲ, ಸಾಲವನ್ನು ಕೊಟ್ಟಂಥವರು ಬ್ಯಾಂಕ್ನವರು ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಸಾಲವನ್ನು ವಸೂಲಿ ಮಾಡಲಿಕ್ಕೆ ಬರ್ತಕ್ಕಂಥವ್ರು ಧರ್ಮಸ್ಥಳ ಸಂಘದವರೇ ಬರ್ತಾ ಇದ್ದಾರೆ. ಅವರ ಅನುಕೂಲಕ್ಕೆ ಸಾಲವನ್ನು ಕೊಟ್ಟಿದ್ದಾರೆ, ಅದಕ್ಕೆ ನಾವು ಅದು ಶ್ಲಾಘನೀಯ. ಆದರೆ ಸಾಲವನ್ನು ಕೊಟ್ಟಿದ್ದೇನಂತ ಹೇಳಿ ಅವರು ಮನೆ ಮಠ ಕಳ್ಕೊಳ್ಳುವಂಥ ಪರಿಸ್ಥಿತಿಯನ್ನು ತಗೊಂಡು ಬಂದಿದ್ದಾರೆ. ಯಾವ ರೀತಿ ಅಂತಂದರೆ, ಮುಂಜಾನೆ 6 ಗಂಟೆಗೆ ಬಂದು ರಾತ್ರಿ 11 ಗಂಟೆ ಮಟ್ಟ ಅವ್ರ ಮನೆಯಲ್ಲಿ ಕೂತ್ಕೊಂಡು, ಅವ್ರ ಮನೆಯಲ್ಲಿ ಸತ್ತಿರಲಿ ಕೆಟ್ಟರಲಿ ಎಂಥ ನೋವು ನಲಿವಿದ್ದರೂ ಕೂಡ, ಅವರು ದುಃಖ ದುಮ್ಮಾನದಲ್ಲಿದ್ದರೂ ಕೂಡ ಅವರ ನೋವನ್ನು ಪರಿಗಣಿಸದೆ ಅವರಿಗೆ ಭಾಳ ಅಪಮಾನ ಅವಮಾನಗಳನ್ನು ಮಾಡಿ ಭಾಳ ಚಿತ್ರಹಿಂಸೆ ಕೊಡ್ತಕ್ಕಂಥ ಯಾವ ಧರ್ಮಸ್ಥಳ ಸಂಘದ ವಿರುದ್ಧ ನಮ್ಮ ಧಿಕ್ಕಾರ, ಖಾಸಗಿ ಬ್ಯಾಂಕ್ಗಳ ವಿರುದ್ಧ ನಮ್ಮ ಧಿಕ್ಕಾರ. ನಮ್ಮ ಹೋರಾಟ ಏನಿದ್ರು ಕಿರುಕುಳ ಕೊಡ್ತಕ್ಕಂಥ ಬ್ಯಾಂಕ್ಗಳ ವಿರುದ್ಧ, ಕಿರುಕುಳ ಕೊಡ್ತಿರುವಂಥ ಧರ್ಮಸ್ಥಳದ ಸಂಘದ ವಿರುದ್ಧ ಅತಿ ಶೀಘ್ರದಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇದರ ನೇತೃತ್ವವನ್ನು ರಾಷ್ಟ್ರೀಯ AHINDA ಸಂಘಟನೆಯ ರಾಜ್ಯಾಧ್ಯಕ್ಷರಂತ ಮುತ್ತಣ್ಣ ಶಿವಳ್ಳಿಯವರು, ಆಮೇಲೆ ರಾಷ್ಟ್ರೀಯ ಅತಿ ಹಿಂದುಳಿದ ವರ್ಗಗಳ ಮಠಾಧೀಶರ ಒಕ್ಕೂಟದ ಯಾವ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಮ್ಮ ರಾಜು ಗುರುಸ್ವಾಮಿ ಅವರು ಇದರ ನೇತೃತ್ವವನ್ನು ವಹಿಸಿ ಸಾವಿರಾರು ಜನರನ್ನು, ನೊಂದಂಥ ಜನರನ್ನು ಕರೆದುಕೊಂಡು ಶೀಘ್ರದಲ್ಲಿ ಮುತ್ತಿಗೆ ಹಾಕುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಈ ಒಂದು ಹೋರಾಟಕ್ಕೆ ನೊಂದಂಥ ಜೀವಗಳು ಎಲ್ಲರೂ ಕೂಡ ಬಂದು ಕೈ ಜೋಡಿಸುವಂಥ ಕೆಲಸವನ್ನು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.